Adhya ನ್ಯೂಸ್ನ ವೀಕ್ಷಕರಿಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಅಬಕಾರಿ ಕಚೇರಿಯ ಮುಂದೆ ಚನ್ನಗಿರಿ ತಾಲೂಕು ದಲಿತ ಸಂಘರ್ಷ ಸಮಿತಿ ಹಾಗೂ ರೈತ ಸಂಘ ಹಾಗೂ ಇತರ ಸಂಘಟನೆಗಳ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ಅಕ್ರಮ ಮದ್ಯ ಮಾರಾಟ ನಿಷೇಧ ಪ್ರತಿಭಟನೆಯು ಎರಡನೇ ದಿನಕ್ಕೆ ಕಾಲಿರಿಸಿದ್ದು, ಪ್ರತಿಭಟನಾಕಾರರು ಅಹೋರಾತ್ರಿ ಧರಣಿಯನ್ನು ಸಹ ನಡೆಸುತ್ತಿದ್ದಾರೆ. ತಾಲೂಕಿನ ವಿವಿಧ ಭಾಗಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯವನ್ನು ತಕ್ಷಣವೇ ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಬೇಡಿಕೆ ಈಡೇರುವವರೆಗೂ ಸಹ ನಿರಂತರವಾದ ಹೋರಾಟವನ್ನು ಮುಂದುವರಿಸುವುದಾಗಿ ಪ್ರತಿಭಟನಾಕಾರರು ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿರುವ ಬಸವಾಪುರ ರಂಗನಾಥ್ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಕಡೆ ನಾವು ಗಮನ ಕೊಡ್ಬೇಕು. ಬಾಬಾ ಸಾಹೇಬ್ ಹೇಳಿರೋದು ಅದನ್ನೇ, ನಮ್ಮ ಉದ್ಧಾರ ನಮ್ಮಿಂದನೇ ಸಾಧ್ಯ ಹೊರತು ನಮ್ಮ ಉದ್ಧಾರಕ್ಕಾಗಿ ಯಾವ ದೇವರು ಉದ್ಧಾರ ಬರಲ್ಲ. ನಾವು ಹಬ್ಬ ಮಾಡ್ಕಂತ ಕುರೆ ಕಡ್ಕಂತ ಹಿಂಗೆ ಸಾಲ ಸೂಲ ಮಾಡ್ಕೊಂಡು ನಾವು ಕುರೆ ಕಡ್ಕಂತ ತಿನ್ಕಂತ ಹೋದ್ರೆ ನಾವು ಹಾಳಾಗ್ತೀವಿ ಹೊರತು ನಾವು ಉದ್ಧಾರ ಆಗಕ್ ಸಾಧ್ಯನೇ ಇಲ್ಲ. ಹಂಗಾಗಿ ನಾವು ಆರ್ಥಿಕವಾಗಿ ಸಬಲರಾಗ ಕಡೆ ನಾವೆಲ್ಲರೂ ಕೂಡ ಗಮನ ಹರಿಸ್ಬೇಕು. ನೀವು ತಗೊಂಡಂತ ನಿರ್ಧಾರ ನಿಜಕ್ಕೂ ಸ್ವಾಗತಾರ್ಹವಾದಂಥದ್ದು. ನಿಮ್ಮ ಏನ್ ನಿರ್ಧಾರ ಐತೆ ಅದಕ್ಕೆ ನಮ್ಮ ಸಹಮತ ಇದೆ ಮತ್ತು ನಮ್ಮ ಬೆಂಬಲನೂ ಇದೆ. ಈಗ ನೀವು ಪೊಲೀಸ್ ಸ್ಟೇಷನ್ ಇವಾಗ ನೀವು ದೂರನ್ನು ಕೊಡಬೇಕು ಅಂತ ಹೇಳಿದ್ರಿ, ನಾವು ಕೂಡ ಬರ್ತೀವಿ. ನಾವು ಅಲ್ಲಿ ಸ್ಟೇಷನ್ ಅಲ್ಲಿ ಇವಾಗ ಪೊಲೀಸರ ಹತ್ರ ಮಾತಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ನೀವು ಇದನ್ನು ಹಿಂಜರಿಯೋದು ಬೇಡ, ಯಾರಿಗೂ ಎದುರಂಥದ್ದು ಭಯ ಪಡೋಂಥದ್ದು ಅವಶ್ಯಕತೆನೂ ಇಲ್ಲ. ಧಾರ್ಮಿಕ ಆಚರಣೆ ಅವರವರ ವೈಯಕ್ತಿಕ, ಅವ್ರ ಆಚರಣೆ ಮಾಡ್ಕೊಬೇಕಂದ್ರೆ ಅವ್ರು ಮಾಡ್ಕೊಳ್ಳಿ, ನಮ್ಮ ಅಭ್ಯಂತರ ಏನಿಲ್ಲ. ಬಟ್ ನಮ್ಮನ್ನ ನೀವು ಮಾಡ್ಲೇಬೇಕು ಅಂತ ಒತ್ತಾಯ ಪಡ್ಸಕ್ ಅವ್ರಿಗೆ ರೈಟ್ಸ್ ಇಲ್ಲ. ನಾವು ಮಾಡಕ್ ಇಷ್ಟ ಇಲ್ಲ ಅಂತಂದ್ರೆ ನಾವು ಬೇಡ, ನೀನ್ ಮಾಡ್ಕೊಂಡಂಗಿದ್ರೆ ನೀನ್ ಮಾಡ್ಕೊ ಹೋಗು, ನೀ ಬೇಡಪ್ಪ. ಏನ್ ಸರ್, ಈಗ ಧಾರ್ಮಿಕ ಆಚರಣೆ ಅವ್ರವ್ರ ವೈಯಕ್ತಿಕ ಹಕ್ಕದು.
ಅಲ್ಲ, ಈಗ ಒತ್ತಾಯಪೂರ್ವಕ ಏನಾದ್ರು ಆ ಥರದ್ದು ಏನೋ ಗಲಾಟೆ
ಹೌದು, ಒತ್ತಾಯ ಮಾಡ್ತಿದ್ದಾರೆ, ಒತ್ತಾಯ
ಹೌದು, ಒತ್ತಾಯಪೂರ್ವಕನೇ.
ಮತ್ತು ಅದು ಕೇಸಲ್ಲಿ ಏನೋ ಹಾಕ್ಯಾರ ಇದು ಮೇಲ ಇದು ನೋಡಿದ್ರ ಅದು ಮೇಟಿ ಇದು?
ಇದೆ ಇದೆ, ನೋಡ್ದೆ ಒತ್ತಾಯ ಪಡಿಸ್ತಾ ಇದಾರೆ ಈಗ ಅವ್ರ.
ಈಗ ಅಣ್ಣ, ಎಲ್ಲ ಸಮುದಾಯ ಒಂದ್ 8-10 ಸಮುದಾಯಗಳು ಅದಾವೆ ನಮ್ಮ ಊರಲ್ಲಿ. ಆ ಸಮುದಾಯಗಳು ಅಷ್ಟು ಸೇರಿಸಿ
ನೋಡಿ.
ಹೆಸರು ಹೇಳ್ರಿ
ವಿಶ್ವಾಸ ತಗೊಂಡ್ ಹಬ್ಬ ಮಾಡ್ತಿದ್ವಿ.
ಹ್ಮ್
ಈಗ ಹಂಗಲ್ಲ, ಅವ್ರದೇ ಒಂದು ಸಮುದಾಯ ರಾತ್ರಿ 10:30 ಸುಮಾರಿನಲ್ಲಿ ಸಾರಾಕಿದ್ವಿ.
ಅವರೇ ಸಾರಿ ಹಾಕಿ ಪಟಾಕಿ
21, 22 ಹಬ್ಬ ಅಂತಂತ ನಮ್ಮನ್ನ ಯಾರನ್ನು ವಿಶ್ವಾಸಕ್ಕೆ ತಗೊಂಡಂಗೆ ಕೇಳ್ದಂಗೆ ಅವರೇ ಸಾರಾಕ್ಬಿಟ್ಟಿದ್ದಾರೆ.
ಸರಿ.
ಹಂಗಾಗಿ ಈಗ ಹಬ್ಬ ಮಾಡ್ಲೇಬೇಕು, ನಾವು ಹಬ್ಬ ಬೇಡ ಅಂತಂತೇಳಿ ಇಲ್ಲಿ ವಕೀಲರ ಹತ್ರ ಬಂದು ಒಂದು
ಅಲ್ಲ, ಹಿಂಗ್ ಸಾರ್ ಹಾಕಿದ್ರಲ್ಲ ಅವ್ರು ಮಾಡ್ಕೊಳ್ಳಿ ಬಿಡ್ರಿ, ನೀವು ಸುಮ್ಕಿದ್ರೆ ಸಮ.
ಊರೊಳಗಿದ್ದರು ಸಂಪ್ರದಾಯದ ಪ್ರಕಾರ ಸಾರ್ ಹಾಕಿದ್ರು ಅಂದ್ರೆ ಹಬ್ಬ ಮಾಡ್ಲೇಬೇಕಾಗತ್ತೆ.
ಈಗ ಹೆಂಗಾಗಿತ್ತೆ ಅಂದ್ರಣ,
ಓ, ಈ ತರ ಏರಿಕೆ ಅದು ಬಿಟ್ರೆ ಮತ್ತೆ ಧಮ್ಕಿ ಹಾಕೋದು ಆ ಥರದ್ದು.
ಸಾರ್ ಹಾಕಿದ್ರೆ ಮಾಡ್ಲೇಬೇಕು ಅಂತ
ಅಲ್ಲ, ಧಮಕಿ ಅಂತಂದ್ರೆ ಹೆಂಗೆ ಅಂತಂದ್ರಣ, ಅವರು ಈಗ ನಾವು ಊರಿನ ಮುಖಂಡರೆಲ್ಲ ಸೇರಿ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ, ಊರಿನ
ಮಾಡ್ಲೇಬೇಕು, ಹೆಂಗೂ ಮಾಡ್ತಾರೆ.
ಸರಿ ಸರಿ.
ಮುಖಂಡರೆಲ್ಲ ಸೇರಿ 5 ವರ್ಷಕ್ಕೊಂದ್ಸತಿ ಮಾಡೋಣ ಅಂತಂತ ಒಂದು ತೀರ್ಮಾನ ಮಾಡಿದ್ವಿ. ಯಾವಾಗ? ಈಗ 8ನೇ ವರ್ಷದ ಕೆಳಗೆ ಆಯ್ತು ಅಂತಂತ ಒಪ್ಕೊಂಬಿಟ್ರು. ಮತ್ತೆ 2 ವರ್ಷ ಆದ ಕೂಡಲೇ ತೇರ್ ಎಳೆದ್ಬಿಟ್ರು. ನಾವು ಮಾಡಲ್ಲ ಅಂತ ಕಂಪ್ಲೀಟ್ ಟೋಟಲಿ ಮಾಡೋದೇ ಇಲ್ಲ ಅಂತ ಸುಮ್ಮನೆ ಆಗ್ಬಿಟ್ವಿ. ಆವಾಗ ಮೂಲ ಸ್ಥಾನದಾಗ ಏನಿತ್ತು ಅಮ್ಮನವ್ರನ್ನ ಅದನ್ನ ಒಂದು ಬ್ಯಾನರ್ ಮಾಡ್ಕೊಂಡು ಅದಕ್ಕೆ ಹಬ್ಬ ಮಾಡಿದ್ರು. 3 ಹಬ್ಬ 2 ವರ್ಷಕ್ಕೊಂದ್ಸತಿ ಅವ್ರು ಮಾಡಿದ್ರು. ಈ ವರ್ಷ ನಾವೇನು ಮೂಲ ಸ್ಥಾನದಾಗ ಐತ ಆ ಅಮ್ಮನ್ ತಗೊಂಡು ರಥ ಹತ್ಸ್ಕೊಂಡು ನಾವು ಕೋಣ ಕಡಿತೀವಿ ಅಂತಂತೇಳಿ ಹೊರಟದಾರೆ ಈಗ.
ಅಲ್ಲ, ಇವರೆಲ್ಲ ಒಂದ್ಗೂಡಿರೋವು ಎಲ್ಲಾ ಸಮಾಜಗಳಿದಾವಣ್ಣ. SC ST, ಕುರುಬ, ಮಡಿವಾಳ, ಬೆಸ್ತ, ಉಪ್ಪಾರ, ದೇವಾಂಗ, ಮಾದಿಗ ಎಲ್ಲಾ ಸಮುದಾಯಗಳು ವಿರೋಧನೇ
ಹ್ಮ್ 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 ಅವರೇ.
ಅದೇ ಬಹಳ ಇಂಪಾರ್ಟೆಂಟ್.
ಇದಾವೆ.
ಈಗ 10 ವರ್ಷಕ್ಕೊಂದ್ಸರಿ ನಾವು ಜಾತ್ರೆ ಮಾಡೋದು
ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಮದ್ಯ ಮಾರಾಟ ಮತ್ತು ಕುರಿತಂತೆ ಚನ್ನಗಿರಿಯ ಅಬಕಾರಿ ಇನ್ಸ್ಪೆಕ್ಟರ್ ಆಗಿರುವಂತಹ ಶ್ವೇತಾ ರವರು ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿ, ಇದುವರೆಗೂ ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿರುವಂತಹ ಸಮಸ್ಯೆಗಳ ಕುರಿತು ಮಾತನಾಡಿದರು.
ಮಾರಾಟನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಏನು ಈಗ ವಿವಿಧ ಸಂಘಟನೆಗಳು ಕೂತಿದೆಯೋ, ಆ ಸಂಘಟನೆಗಳು ಏನು ಅಕ್ರಮ ಮದ್ಯ ಅಂದರೆ ನಾವು ಕೊಟ್ಟಿರೋ ಸನ್ನದು ಪರವಾನಗಿಗಳಲ್ಲಿ ಮದ್ಯನ ಕುಡಿದ್ರೆ ಅದು ಮದ್ಯ. ಸನ್ನದುಗಳನ್ನ ಬಿಟ್ಟು, ಪರ್ಮಿಷನ್ನ ಬಿಟ್ಟು ಅವರು ಹೊರಗಡೆ ಮಾರ್ತೀವಿ, ಹೊರಗಡೆ ಮಾರಾಟ ಮಾಡ್ತೀವಿ ಅಂದರೆ ಅದು ಅಕ್ರಮ ಮದ್ಯ ಅಂತ ಅನ್ನಿಸ್ಕೊಳ್ಳುತ್ತೆ. ಅದು ಡ್ಯೂಟಿ ಪೇಯ್ಡ್ ಲಿಕ್ಕರೇ, ಬಟ್ ಆದರೆ ಅದು ವಿತೌಟ್ ಲೈಸೆನ್ಸು, ಪರವಾನಗಿ ಇಲ್ದಲೆ ಎಲ್ಲೂ ಕೂಡ ಮಾರಲಿಕ್ಕೆ ನಮ್ಮ ಇಲಾಖಾ ವತಿಯಿಂದ ಪರ್ಮಿಷನ್ ಇಲ್ಲ. ಒಂದು ವೇಳೆ ಆ ಥರ ಮಾಡಬೇಕು ಅಂದರೆ ಹಬ್ಬ ಹರಿದಿನಗಳಲ್ಲಿ ಅಥವಾ ಫಂಕ್ಷನ್ಗಳು ನಾವು ಮಾಡ್ತೀವಿ ಅಂದರೆ ನಮ್ಮಲ್ಲಿ CL5 ಅಂತ ಒಂದು ಲೈಸೆನ್ಸ್ ಕೊಡ್ತೀವಿ. ಒನ್ ಡೇ ಲೈಸೆನ್ಸ್ 11,000 ಅದ್ರ ಫೀಸ್ ಬರುತ್ತೆ. ಆ ಫೀಸ್ನ ಕಟ್ಬಿಟ್ಟು ಅವರು ಒನ್ ಡೇಗೆ ಪರ್ಮಿಷನ್ ತೊಗೊಂಡು ನಮ್ಮ ರಿಟೇಲ್ ಶಾಪ್ಗಳಲ್ಲಿ ಮಾತ್ರ ಅವ್ರು ಮದ್ಯನ ಖರೀದಿ ಮಾಡಿ, ಅದಕ್ಕೆ ಪ್ರಿಮಿಸಸ್ ಏನು ತೋರಿಸಿರ್ತಾರೆ ಅಲ್ಲಿ ಮಾತ್ರ ಇಟ್ಕೊಂಡು, ಬಂದಿರೋ ನೆಂಟರಿಗೆ ಏನು ಗೆಸ್ಟ್ಗಳು ಬರ್ತಾರೋ ಅವ್ರಿಗೆ ಮಾತ್ರ ಮದ್ಯ, ಊಟದ ಜೊತೆ ಮದ್ಯ ಸರಬರಾಜು ಮಾಡ್ಕೊಳ್ಲಿಕ್ಕೆ ಅವಕಾಶ ಇರುತ್ತೆ. ಅದರ್ವೈಸ್ ಅದನ್ನ ಬಿಟ್ಟು ಎಲ್ಲೂ ಕೂಡ ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯ ಮಾರಾಟ ಮಾಡಲಿಕ್ಕೆ ಇಲಾಖಾ ವತಿಯಿಂದ ಯಾವುದೇ ಅವಕಾಶಗಳಿಲ್ಲ. ಆದಾಗ್ಯೂ ಸಹ ಅವ್ರು ಹೇಳ್ತಾ ಇರೋದೇನು, ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡ್ತಿದ್ದಾರೆ, ಅದನ್ನ ತಡೆಗಟ್ಟಿ ಅಂತ ಹೇಳ್ತಾ ಇದಾರಲ್ಲ, ಆ ನಿಟ್ಟಿನಲ್ಲಿ ನಾವು ಹೇಳೋದಾದ್ರೆ ಜನವರಿ 1, 2024ರಿಂದ ಟಿಲ್ 29 ಡಿಸೆಂಬರ್ವರೆಗೂ ನಾವು ಒಟ್ಟು ನಮ್ಮ ವಲಯ ವ್ಯಾಪ್ತಿಯಲ್ಲಿ, ಅಂದ್ರೆ ಚನ್ನಗಿರಿ ತಾಲೂಕು ಭೌಗೋಳಿಕವಾಗಿ ತುಂಬಾ ದೊಡ್ಡ ತಾಲೂಕು, 227 ಹಳ್ಳಿಗಳಿದೆ. ಇಲ್ಲಿ ಇರೋದು ನಮ್ಮ ಚನ್ನಗಿರಿ ತಾಲೂಕಲ್ಲಿ ಒಂದೇ ಅಬಕಾರಿ ನಿರೀಕ್ಷಕರ ಕಚೇರಿ ಇರೋದು. ನಾವು ಇಲ್ಲಿವರೆಗೂ ಕೂಡ 30 ಘೋರ ಪ್ರಕರಣಗಳನ್ನ ದಾಖಲಿಸಿದೀವಿ. ಅದರಲ್ಲಿ 2 ಗಾಂಜಾ ಪ್ರಕರಣಗಳಿದೆ. ಆಮೇಲೆ 93 ಬ್ರೀಚ್ ಆಫ್ ಲೈಸೆನ್ಸ್ ಕಂಡೀಷನ್ ಅಂತ ಸನ್ನದು ಷರತ್ತುಗಳನ್ನ ಉಲ್ಲಂಘನೆ ಮಾಡಿರೋ ಪ್ರಕರಣಗಳು ಬಂದ್ಬಿಟ್ಟು ಒಟ್ಟು 93. ಇನ್ನು ಅಕ್ರಮ ಮದ್ಯ, ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯ ಮಾರಾಟ ಮಾಡಿರೋದಕ್ಕೆ ಅಥವಾ ಸೇವನೆ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ನಾವು ಒಟ್ಟು 405 ಪ್ರಕರಣಗಳನ್ನ ದಾಖಲು ಮಾಡಿದೀವಿ. ಅದಕ್ಕೆ ಅದರಲ್ಲಿ ಸಂಬಂಧಪಟ್ಟಂಗೆ ನಾವು ಕೆಲವೊಂದು ವಾಹನಗಳನ್ನ ಕೂಡ ಸೀಸ್ ಮಾಡ್ಕೊಂಡಿದೀವಿ. ದ್ವಿಚಕ್ರ ವಾಹನಗಳು ಬಂದ್ಬಿಟ್ಟು 5 ಇದಾವೆ, 4 ಚಕ್ರದ ವಾಹನಗಳು ಬಂದ್ಬಿಟ್ಟು ಒಂದಿದೆ. ಇದ್ರ ಒಟ್ಟು ಮೌಲ್ಯ 55,07,554 ಮೌಲ್ಯದ ಅಬಕಾರಿ ಪದಾರ್ಥಗಳನ್ನ ನಾವು ಇದುವರೆಗೂ ವಶಪಡಿಸ್ಕೊಂಡಿದೀವಿ. ಏನು ಈ ಕಳೆದ 2 ದಿನಗಳಿಂದ ಅವರು ಇಲ್ಲಿ ಬಂದ್ಬಿಟ್ಟು ಧರಣಿ ಕೂತಿದಾರೋ, ಈ ಸಮಯದಲ್ಲೂ ಕೂಡ ನಾವು ನಿನ್ನೆ 3 ಕಡೆ ಅಸ್ತಪ್ನಹಳ್ಳಿ ಅಂತೇಳಿ 3 ಕಡೆ ವಿವಿಧ ಕಡೆ ದಾಳಿ ಮಾಡಿದ್ದೀವಿ. ಅದಾದ ನಂತರ ಇವತ್ತು ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಕೂಡ ನಾವು ನಮ್ಮ ಚನ್ನಗಿರಿ ತಾಲೂಕಿನಲ್ಲಿ 7 ಕಡೆ ವಿವಿಧ ಕಡೆ ದಾಳಿ ಮಾಡಿದ್ದೀವಿ. ಅದರಲ್ಲಿ ಮಾದೇನಹಳ್ಳಿ, ಗುರುರಾಜ್ಪುರ, ತಿಪ್ಪಗೊಂಡನಹಳ್ಳಿ, ಹಿರೇಹುಡ ತಾಂಡ ಮತ್ತು ಸೇವಾನಗರ ಈ ಗ್ರಾಮಗಳಲ್ಲಿ ನಾವು ಮೇಜರಾಗಿ ರೈಡ್ ಮಾಡಿದಾಗ ನಮಗೂ ಒಟ್ಟು ಮದ್ಯ ಸೇವನೆಗೆ ಅವಕಾಶ ಕೊಟ್ಟಿರೋ 4 ಪ್ರಕರಣಗಳು ಕಂಡು ಬಂದು ನಾವು ಅದ್ರ ಪ್ರಕಾರ ಪ್ರಥಮ ವರ್ತಮಾನ ವರದಿನ ದಾಖಲು ಮಾಡಿದ್ದೀವಿ. ಅದಾಗಲೂ ಕೂಡ ಪೊಸಿಷನ್ ಲಿಮಿಟ್ ಇಟ್ಕೊಂಡು ಅಕ್ರಮವಾಗಿ ಸಾರ್ವಜನಿಕರಿಗೆ ಮದ್ಯ ಮಾರಾಟ ಮಾಡ್ತಾ ಇರೋದು ಒಂದು ಪ್ರಕರಣ ಕಂಡು ಬಂದಿದೆ ಸೇವಾನಗರದಲ್ಲಿ. ಅಲ್ಲಿ ಕೂಡ ಘೋರ ಪ್ರಕರಣನ ದಾಖಲು ಮಾಡಿದ್ದೀವಿ.
ಈ ಘೋರ ಪ್ರಕರಣದಲ್ಲಿ ನಾವು ಒಟ್ಟು 10.530 ಲೀಟ್ರ್ ಮದ್ಯನ ವಶಪಡಿಸ್ಕೊಂಡಿದ್ದೀವಿ ಇವತ್ತು. ಮತ್ತು 7 ಲೀಟ್ರು 50 ಮಿಲಿ ಲೀಟ್ರು ಬಿಯರ್ನ ವಶಪಡಿಸ್ಕೊಂಡಿವಿ. ಇದ್ರ ಒಟ್ಟು ಮೌಲ್ಯ ಬಂದ್ಬಿಟ್ಟು 9,892. ಹಾಗೆ ಇನ್ನು ಪಿಟಿ ಕೇಸ್ಗಳಲ್ಲಿ ನಾವು ವಶಪಡಿಸ್ಕೊಂಡಿರೋ ಪ್ರಕರಣಗಳು ಬಂದ್ಬಿಟ್ಟು 360 ಇದಿದೆ. ಒಟ್ಟು ಎಲ್ಲ ಸೇರಿಬಿಟ್ಟು ಇವತ್ತು ಒಂದು ದಿನ ನಾವು 10,000 ಮೌಲ್ಯದ ಅಬಕಾರಿ ಪದಾರ್ಥಗಳನ್ನ ವಶಪಡಿಸ್ಕೊಂಡಿದ್ದೀವಿ. ಒಟ್ಟು 48 ಲೈಸೆನ್ಸ್ಗಳಿದೆ. ಅದರಲ್ಲಿ CL2 retail ಶಾಪ್ಗಳು ಬಂದ್ಬಿಟ್ಟು 13 ಇದೆ, CL9 ಬಂದ್ಬಿಟ್ಟು 25 ಇದೆ, CL7 ಬಂದು 3 ಇದೆ, MSILಗಳು ಬಂದ್ಬಿಟ್ಟು 6 ಇದೆ, ವೈನ್ ಟವರಿನ್ 1 ಇದೆ. ಒಟ್ಟು 48 ಸನ್ನದುಗಳು ನಮ್ಮ ತೆರಿಗೆ ಚನ್ನಗಿರಿ ತಾಲೂಕಲ್ಲಿ ಪರವಾನಗಿ ಪಡ್ಕೊಂಡಿರೋ ಸನ್ನದುಗಳಿದೆ. ನಾವು ಅಕ್ರಮ ಮದ್ಯ ಮಾರಾಟಕ್ಕೆ ಸಂಬಂಧಪಟ್ಟಂಗೆ ಇಲಾಖೆಯಿಂದ ಕಂಟಿನ್ಯೂಸ್ ಆಗಿ ಕೇಸ್ಗಳನ್ನ ಮಾಡ್ತಾನೆ ಇದ್ದೀವಿ, ಬುಕ್ ಮಾಡ್ತಾ ಇದ್ದೀವಿ. ನಮ್ಮ ಕಾನೂನಿನ ಚೌಕಟ್ಟಲ್ಲಿ ನಾವು ಎಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಅಷ್ಟು ಪ್ರಯತ್ನ ಕೂಡ ನಾವು ಮಾಡಿ ಇಷ್ಟೆಲ್ಲ ಪ್ರಕರಣಗಳನ್ನ ದಾಖಲು ಮಾಡಿದ್ದೀವಿ. ಮುಂದೆ ಕೂಡ ಮಾಡ್ತೀವಿ. ಮಾಡಬೇಕು ಅಂತ ಕೂಡ ಇಲಾಖೆ ಪಣ ತೊಟ್ಟಿದೆ. ಮುಂದಿನ ದಿನಗಳಲ್ಲಿ ಇದು ಕಾರ್ಯರೂಪ ಕೂಡ ಬರುತ್ತೆ.